ರೋಗ ಕಳೆಯಲು ಸಿಂಪಡಿಸಿದ ರಾಸಾಯನಿಕದಿಂದ ಬಾಡಿದ 6 ಎಕರೆ ಭತ್ತದ ಬೆಳೆ ಕಂಗಾಲಾದ ರೈತನಿಂದ ಕಣ್ಣೀರ ಹೊಳೆ. ಮುಂಡರಗಿ ತಾಲೂಕಿನ ಹಮ್ಮಿಗಿ ಗ್ರಾಮದಲ್ಲಿ ಒಣಗಿದ 6 ಎಕರೆಯ ಲಕ್ಷಾಂತರ ರೂಪಾಯಿ ಮೌಲ್ಯದ ಭತ್ತ ಸಂಕಷ್ಟಕ್ಕೆ ಸಿಲುಕಿದ ರೈತ. ಹಮ್ಮಗಿ ಗ್ರಾಮದ ರೈತ ನಾಗರಾಜ್ ಫಕೀರಪ್ಪ ಈಟಿ ತಾನು ಬೆಳೆದ 6 ಎಕರೆ ಭತ್ತಕ್ಕೆ ಕೊಳ್ಳೆ ರೋಗ ಮತ್ತು ಡೊಮ್ಮಿ ರೋಗ ನಿಯಂತ್ರಣಕ್ಕಾಗಿ ಹೂವಿನ ಹಡಗಲಿಯ ಅನ್ನದಾತ ಆಗ್ರೋ ಏಜೆನ್ಸಿಯಲ್ಲಿ ಸುಮಾರು 16,000 ಬೋನಸ್ ಮತ್ತು ಸಿಂಕ್ಲೆಟ್ ಕಂಪನಿಯ ರಾಸಾಯನಿಕ ಸಿಂಪಡಿಸಿದ ನಂತರ ತೆನೆ ಕಟ್ಟುತ್ತಿದ್ದ ಭತ್ತ ಸಂಪೂರ್ಣ ಒಣಗಿ ಹೋಗಿದ್ದು ಲಕ್ಷಾಂತರ ರೂಪಾಯಿ ಒಣಗಿದ್ದು ಕಂಡು ಕಣ್ಣೀರಿಟ್ಟ ರೈತ. ಕುಟುಂಬ ನಿರ್ವಹಣೆಗಾಗಿ ಭೂಮಿಯನ್ನು ನಂಬಿದ ಅನ್ನದಾತನ ಕುಟುಂಬ ಬರಗಾಲದ ಬಿಸಿಲಿನ ದಂಗೆಯಲ್ಲಿ ಕೂಡ ಹಸನಾಗಬೇಕಿದ್ದ ಬೆಳೆ ಕಣ್ಣು ಮುಂದೆ ಬಾಡಿದ್ದು ಕಂಡು ಹಾಗೂ ಅಕ್ಕಪಕ್ಕದ ಹಸನಾದ ಬೆಳೆಯನ್ನು ನೋಡಿ ಮರ ಮರ ಮರುಗಿದ ರೈತ. ರೈತರಿಗೆ ಸರಿಯಾದ ಮಾಹಿತಿ ನೀಡದೆ ಹೆಚ್ಚಿನ ಪ್ರಮಾಣದಲ್ಲಿ ಹಾಗೂ ಬೆಳೆ ಒಣಗಲು ಕಾರಣವಾದ ರಾಸಾಯನಿಕ, ಹೀಗಾಗಿ ಆಗ್ರೋ ಏಜೆನ್ಸಿಯಿಂದ ಪರಿಹಾರ ನೀಡುವಂತೆ ಮುಂಡರಗಿ ಹಾಗೂ ಹಡಗಲಿಯ ಕೃಷಿ ಸಹಾಯಕ ನಿರ್ದೇಶಕರಿಗೆ ಮನವಿ ಸಲ್ಲಿಸಿದ ರೈತ ಪರಿಹಾರ ನೀಡುವಂತೆ ಕೇಳಿಕೊಂಡರು. ಯಾವುದೇ ಕೃಷಿ ಇಲಾಖೆ ರೈತನಿಗೆ ನೆರವಿಗೆ ಬಾರದೆ ಕಣ್ಣೀರಿಟ್ಟನು. ರೈತರಿಗೆ ನ್ಯಾಯ ನೀಡಬೇಕಿದ್ದ ಕೃಷಿ ಇಲಾಖೆ ಕೈತೊಳೆಯಲು ಪ್ರಯತ್ನ ಮಾಡುತ್ತಿದ್ದು ನಮಗೆ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ಹಡಗಲಿಯ ಅನ್ನದಾತ ಆಗ್ರೋ ಏಜೆನ್ಸಿಯ ಮುಂದೆ ವಿಷ ಸೇವಿಸಿ ಕುಟುಂಬ ಸಮೇತ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ರೈತ ನಾಗರಾಜ್ ಕಣ್ಣೀರಿಟ್ಟನು. ಈ ಸಂದರ್ಭದಲ್ಲಿ ಅಕ್ಕಪಕ್ಕದ ರೈತರು ಕೂಡ ನಮ್ಮೆಲ್ಲರ ಬೆಳೆ ಸರಿಯಾಗಿದ್ದು ಈ ರೈತರ ಬೆಳೆ ಮಾತ್ರ ಒಣಗಿದ್ದು ಅದಕ್ಕೆ ರಾಸಾಯನಿಕ ಸಿಂಪರಣೆ ಕಾರಣ ಎಂದು ಹಲವರು ರೈತರು ಈ ಸಂದರ್ಭದಲ್ಲಿ ಹೇಳಿದರು. ಬನ್ನಿ ನೋಡೋಣ.
ಜಿಲ್ಲಾ ಮುಂಡರಗಿ ತಾಲೂಕಿನ ಹಮ್ಮಿಗಿ ಗ್ರಾಮದಲ್ಲಿ ಇವತ್ತು ಈ ಒಂದು ಹಮ್ಮಿಗಿ ಗ್ರಾಮದ ರೈತರು ಆಗಿರ್ತಕ್ಕಂಥ ನಾಗರಾಜ್ ಫಕೀರಪ್ಪ ಈಟಿ ಅಂತಕ್ಕಂಥ ರೈತರು ಇವತ್ತು ಪ್ರತಿ ವರ್ಷ ಕೂಡ ಈ ಗ್ರಾಮದಲ್ಲಿ ಸುಮಾರು 6 ಎಕರೆ ಭತ್ತವನ್ನು ಬೆಳೀತಾರೆ. ಈ ವರ್ಷವೂ ಕೂಡ 6 ಎಕರೆ ಒಂದು ತಮ್ಮ ಜಮೀನಿನಲ್ಲಿ ಕೃಷಿ ಅವಲಂಬಿತವಾಗಿರ್ತಕ್ಕಂಥ ಕುಟುಂಬ, ಈ ಒಂದು ಕುಟುಂಬ ಈ ಒಂದು ಭತ್ತವನ್ನು ಬಿತ್ತಿದ್ದಾರೆ. ಆದರೆ ಇದಕ್ಕೆ ಒಂದು ರೋಗ ರುಜಿನ ಬರಬಾರ್ದು ಅಂತೇಳಿ ಅಂಗಡಿಯವ್ರಿಗೆ ಹೋಗಿ ಈ ರೀತಿ ರೋಗ ಬರಬಾರ್ದು, ನಮಗೆ ಭತ್ತ ಈ ರೀತಿ ಇದೆ, ನಮಗೆ ಎಣ್ಣೆ ಕೊಡಿ ಅಂತಂದು ಹೇಳಿ ಕೇಳಿ ತಮ್ಮೊಂದು ಎಣ್ಣೆಯನ್ನು ಸಿಂಪಡಿಸಿದ್ದಾರೆ. ನೋಡ್ಬೋದು ಈಗ ನೀವು ಸುಮಾರು 6 ಎಕರೆ ಹೊಲ ಕೂಡ ಅಷ್ಟು ಹೊಲ ಕೂಡ ಪೂರಾ ಒಣಗಿದೆ. ಹಾಗಾಗಿ ರೈತರು ಇವತ್ತು ಕಣ್ಣೀರಿನ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಿದ್ದಾರೆ. ಮೊದಲೇ ಈ ಒಂದು ಬರಗಾಲದ ನಡುವೆ ಬಿಸಿಲಿನ ತಾಪ ಜೊತೆಗೆ ನೀರು ಕೂಡ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಾಲ ಸೂಲ ಮಾಡಿ ಈ ಒಂದು ಬರಗಾಲದ ನಡುವೆ ಕೂಡ ಆ ಒಂದು ಕಂಪನಿಯನ್ನು ನಂಬಿ ತಂದು ಬೀಜವನ್ನು ಬಿತ್ತಿ ಜೊತೆಗೆ ಈಗ ತೆನೆ ಬರ್ತಕ್ಕಂಥ ಸಂದರ್ಭದಲ್ಲಿ ಎಣ್ಣೆಯನ್ನು ಹೊಡೆದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಪೂರ ಈ ಹೊಲ ತೆನೆಯನ್ನು ಬಿಡದೆ ಒಣಗಿರೋದ್ರಿಂದ ರೈತ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬನ್ನಿ ಆಗಿದ್ರೆ ಆ ರೈತರನ್ನ ಕೇಳೋಣ, ಅವರ ಒಂದು ಸಮಸ್ಯೆ ಏನು, ಜೊತೆಗೆ ಯಾವ ಕಂಪ್ನಿ ಎಣ್ಣೆ ಹೊಡೆದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ, ಜೊತೆಗೆ ಯಾವ ಕಂಪ್ನಿ ಯಾವ ಅಂಗಡಿಯಿಂದ ತಂದಿದ್ದಾರೆ ಎಂಬುದನ್ನು ಆ ರೈತರನ್ನೇ ಕೇಳೋಣ.
ನಿಮ್ಮೂರು?
ಇದು ಎಣ್ಣೆ ಕೊಟ್ಟದ್ದು ಹೊಡೆದದ್ದು ಹೆಂಗೆ ಐತ್ರಿ ಇದು.
ಹಾಂ
ನಮ್ಮ ಅಣ್ಣಾರು ಅವರು ಅಂಗಡಿಯವ್ರು ನಂಬಿ ತೊಗೊಂಬಂತ್ರಿ.
ಹ್ಞೂ ಹ್ಞೂ
ಅವರು ತೊಗೊಂಬಂದು ಹೊಡೆದಾರೆ ಚೆನ್ನಾಗಿ. ಫಸ್ಟ್ನೇಕ ಹಚ್ಚೋರ ಇವ್ರು ನಮ್ಮ ಅಣ್ಣಾರು. ಬ್ಯಾಚ್ ಹಚ್ಚೋದ ಇದು ಬಂದು ನಮ್ಮ ಅಣ್ಣಾರು ಪೂಜೆ ಮಾಡಿ ಬ್ಯಾಚ್ ಹಚ್ಚೋದ ಇದು.
ಹ್ಞೂ.
ಇಡೀ ಫಸ್ಟೇ ಹಚ್ಚೋರ ಇದು. ಇದು ಹಚ್ಚಿಂದಾಗ ಇದು ಎಲ್ಲ ಹರುನ ಈ ಒಂದಕ್ಕೆ ಹಚ್ಚಿಂದಾಗ ಎಲ್ಲ ಹರು ಹಚ್ತೈತಿ ರೀ. ಆದ್ರೆ ಇವರು ಎಣ್ಣೆನ ಮತ್ತು ರೋಗ ಯಾವ ಹೆಂಗೆ ಹೆಂಗೆ ಟೈಮ್ನಾಗ ಹಿಂಗೆ ಬರ್ತೈತೆ ಹಂಗೆ ತೊಗೊಂಬಂದು ತೊಗೊಂಬರ್ತಾರೆ. ಆದ್ರೆ ಲಾಸ್ಟ್ ಟೈಮ್ಗೆ ಅದು ಒಳ್ಳೆ ಹೊಡಿತ ಟೈಮ್ಕನ ಒಂದು ಎಣ್ಣೆ ಕೊಟ್ಟಾರೆ ರೀ ಅವ್ರು. ಯಾವಾಗ ಆಗಿದ್ದಿಲ್ಲ ರೀ, ಒಂದು 8-10 ವರ್ಷ ಆಗಿತ್ತು. ಒಟ್ಟು ಹಿಂಗೆ ಆಗಿದ್ದಿಲ್ಲ. ಕಂಪ್ನಿ ಮ್ಯಾಗೇನು ಇದ್ದಿದ್ದಿಲ್ಲ, ಏನು ನಮಗೇನು ಅದು ಇದ್ದಿದ್ದಿಲ್ಲ, ಅದು ಚೆನ್ನಾಗಿತ್ತು. ಈ ಸಲ ಏನೈತೆ ಅಂದ್ರೆ ಅದು ಇದ್ರ ಹೊಡಿ ಟೈಮ್ಗೆ ಅದು ಏನೋ ಒಂದು ರೋಗ ಅಂತೆ ಆ ಎಣ್ಣೆ ತೊಗೊಂಬಂದು ಕೊಟ್ಟಾರೆ ಅವ್ರು. ಕೊಟ್ಟಾರಲ್ಲ, ಅದು ಏನಾಗೈತೆ ಅಂದ್ರೆ ಆ ಟೈಮ್ಗೆ ಕೊಟ್ಟಾರಲ್ಲ, ಕೊಟ್ಟ ಟೈಮ್ಗೆ ಏನಾಗೈತೆ ಅಂದ್ರೆ ಈಗ ಹೊಡೆದಾರಲ್ಲ ಕುತ್ತಿಗೆ ಅದು ಇನ್ನೂ ಮ್ಯಾಕ್ ಇನ್ನೂ ಹೊಡಿ ತೆಗ್ದು ತೆಗೆದ್ರೆ ಅದು ಹೊಡೆದಾರಲ್ಲ, ಅದು ಅಲ್ಲೇ ಕುತ್ತಿಗೆ ಕಿಚ್ಚಿಬಿಡುತ್ತೆ. ಸಣ್ಣ ಎಳೆ ಮಗನ ಕುತ್ತಿಗೆ ಚಿಗ್ದಂಗೆ ಐತಿ. ಅದನ್ನ ಬಿಟ್ಟರೆ ಏನಿಲ್ಲ, ಬಾತಂಕರ ಏನೇನಿಲ್ಲ, ಸತ್ಯನಾಶನ ಆಗಿ ಹೋಯ್ತದೆ, ಏನಿಲ್ಲ.
ಎಷ್ಟು ಎಕರೆ ರೀ?
6 ಎಕರೆ ಹೊಲ ಐತ್ರಿ ಇದು. ಇವರು ನಮ್ಮ ದೊಡ್ಡಪ್ಪರು, ಅವರು ನಮ್ಮ ಅಣ್ಣಾರು. ಆ ಕಡೆ ನಮ್ಮ ಎಲ್ಲ ನಮ್ದು ಇದು ಹೊಲ ಎಲ್ಲ. ಈ ಕಡೆ ಮೂರು ಪಟ್ಟಿ ಚೆನ್ನಾಗಿದೆ ಭತ್ತ. ಇದು ಒಂದು ನಮ್ಮ ಅಣ್ಣಂದು ಹಿಂಗೆ ಲಾಸ್ ಆಗೈತೆ ರೀ. ಇದು ಲಾಸ್ ಆಗೈತೆ ರೀ. ಆದ್ರೆ ಇದಕ್ಕೆ ಅದು ಅವ್ರ ಕಂಪ್ನಿಯವ್ರು ಇದಕ್ಕೆ ಪರಿಹಾರ ಏನಂದು ನಮ್ಗೆ ಕೊಡ್ಬೇಕು ರೀ.
ಸರ್, ಏನು ಸಮಸ್ಯೆ ಆಗೈತಿ ಈಗ ನಿಮ್ಮೂರಲ್ಲಿ ಈಗ ಸದ್ಯ?
ಏನಿಲ್ಲ ರೀ ಸರ, ಇವರು ಭತ್ತನ ಯಾವಾಗಲೂ ಮುಂಜಾಗ್ರತೆಯಲ್ಲಿ ಜಾಸ್ತಿ ಹಚ್ತಾರೆ ಇವರು.
ಹ್ಞೂ
ಸ್ವಲ್ಪ ಜಲ್ದಿ ಕೊಳ್ಳಿ ಬರಬಾರ್ದು ಮತ್ತು ದ್ವಾಮಿ ನಮ್ಮ ಹೊಲಕ್ಕೆ ಕಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಅವರು ಎಣ್ಣೆ ಸ್ಪ್ರೇ ಮಾಡೋಕೆ ಇದನ್ನು ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಆದ್ರೆ ಕಂಪ್ನಿಯವರು ಯಾವ ಎಣ್ಣೆ ಕೊಟ್ಟರು ಯಾವ ಎಣ್ಣೆ ಇಲ್ಲೋ ಅನ್ನೋದು ಗುರ್ತಿಲ್ಲ ರೀ ಸರ್. ಆದ್ರೆ ಒಂದು ಅಂಗಡಿಯವ್ರನ್ನ ನಂಬಿಟ್ಟಿರ್ತೇವೆ ನಾವು ರೈತರು. ಆದ್ರೆ ಆ ಬಾಟ್ಲಿ ಒಳಗೆ ಯಾವ ಎಣ್ಣೆ ಇರ್ತೈತೆ ಅಂತ ಹೇಳ್ಬೇಕು ರೀ ಸರ. ನಾವು ಅಂಗಡಿಯವ್ರು ಕೊಟ್ಟದ್ದು ತಂದು ನಾವು ಸ್ಪ್ರೇ ಮಾಡೋದು ನಮ್ಮ ಕೆಲಸ ರೀ. ಈ ಒಳಗೆ ಈ ಆಕಾರ ಆಗ್ಬಿಟ್ಟದ ನೋಡಿ ಸರ.
ಹ್ಞೂ.
ಇವೆಲ್ಲ ನೋಡ್ರಿ, ಇವು ಎಲ್ಲ ಕೂಡಿ ಈ ಹೊಲ ಇವು ಎಲ್ಲ ಒಂದ ವಾರಿಗೆ ಹೊಲ ಹಚ್ಚಿದ್ವು ರೀ.
ಆ ಕಡೆ ತೋರ್ಸು. ಹ್ಞೂ.
ಹಂಗಾದಾಗ ಮತ್ತು ರೈತರು ಯಾರು ನಂಬಕ್ರಿ ಸರ? ನಾವು ಏನು ಆ ಕಂಪ್ನಿಯವ್ರು ನಂಬೋದು, ಏನು ಅಂಗಡಿಕಾರ ನಂಬೋದು, ಯಾರು ನಂಬನ್ರಿ ನಾವು?
ಈಗ ಅವರು ಅರ್ಜಿ ಪರ್ಜಿ ಕೊಟ್ರೆ ಹೆಂಗೆ ಬಿಡ್ರಿ, ಸಂಬಂಧ ಬಿಡ್ರಿ?
ಅರ್ಜಿ ಕೊಟ್ಟಾರಿ, ಯಾರು ನಮ್ಮನ್ನ ಹೊಳ್ಳಿ ನೋಡವಲ್ರಲ್ರಿ.
ಹ್ಞೂ ಹ್ಞೂ. ನಿಮ್ಗೆ ಇನ್ನು ಉಳ್ದವ್ರು ಎಲ್ಲರೂ ಇವ್ರಾಗ ಎಲ್ಲರೂ ಚೆನ್ನಾಗಿದೆ.
ಎಲ್ಲರೂ ಚಲೋ ಅದಾವ್ರಿ.
ಹ್ಞೂ ಹ್ಞೂ. ಇವ್ರದ್ದು ಒಂದು ಈ ಥರ ಆಗಿದೆ.
ಇತಂದು ಒಂದು ಯಾಕೆ ಹಿಂಗೆ ಆಗೈತ್ರಿ?
ಹ್ಞೂ. ಎಷ್ಟು ಎಕರೆ? ಸುಮಾರು 6 ಎಕರೆ ಅಂದರೆ ಈಗ ಕರೆಕ್ಟ್ ಬಂದಿದ್ರೆ ಎಷ್ಟು ಬರ್ಬೋದು ರೀ 6 ಎಕರೆಗೆ?
6 ಎಕರೆ ಐತ್ರಿ ಇದು ಹೊಲ. ಇದಕ್ಕೆ 45ರಿಂದ 50 ಚೀಲ ಬೆಳಿತೈತ್ರಿ ಎಕರೆಗೆ,
ಹಾಂ ಹಾಂ.
ಒಂದು ಎಕರೆಗೆ.
ಈಗ ಅದ್ರಾಗ ಬರಗಾಲ ಒಂದೈತಿ, ಈಗ ನೀರಿಂದ ಅಭಾವ ಐತಿ, ಯಾವ ರೀತಿ ಎಲ್ಲ ಮೇಂಟೈನ್ ಮಾಡಿದ್ರಿ ಅಂತ ಇದೆಲ್ಲ?
ಹೌದು ಸರ್,
ಈಗಾಗಲೇ ತೆನಿ ಹಂತಕ್ಕೆ ಬಂದೈತಿ ಈಗ ಸ್ಟಾರ್ಟಿಂಗ್ ಎಲ್ಲ ನೀಟೆಲ್ಲ ಖರ್ಚು
ಹೌದು ಸರ್,
ಕೊಯ್ಯೋದು ಕಟಿಂಗ್ ಸೀದಾ
ಮಾಡಿದ್ರಿ, ಎಲ್ಲ ಮಾಡಿದ್ರಿ.
ಹೌದು ಸರ್,
ಈಗ ಕೈ ಬರೋ ತುತ್ತು ಬಾಯಿಗೆ ಬರಲಿಲ್ಲ ಅನ್ನಂಗೆ ಆಗೈತಿ ಈಗ.
ಆಗ್ಬಿಟ್ಟೈತ್ರಿ ಸರ್.
ಹ್ಞೂ
ಈಗ ಅದಕ್ಕೆ ಏನು ಪರಿಹಾರ ಅಂತೂ ಯಾರೂ ಇದನ್ನ ಮಾಡೋಲ್ರಿ ನಮ್ಗೆ.
ಹ್ಞೂ ಹ್ಞೂ.
ಮುಂದಿಂದು ಏನು ಮಾಡ್ಬೇಕು ಅನ್ನೋದು ಗುರ್ತಾಗವಲ್ತು ರೀ.
ಒಟ್ಟು ನಿಮ್ಮೆಲ್ಲರ ಬೇಡಿಕೆ ಅಂದ್ರೆ ಪರಿಹಾರ ಬೇಕು ಅವರಿಗೆ.
ಹೌದು ಸರ್, ಮತ್ತು ನೊಂದ ರೈತಗೆ ಪರಿಹಾರ ಕೊಡ್ಬೇಕಂತ ಕೇಳ್ಕೊಂತೀವ್ರಿ ನಾವು.
ಹ್ಞೂ
ಇಲ್ಲ ಅಂದ್ನಂದ್ರೆ ಮತ್ತು ನಮಗೆ ತಿಳಿದದ್ದು ನಾವು ಯಾವ ರೀತಿ ಒಳಗೆ ಏನು ಮಾಡ್ಬೇಕನ್ನೋದು ನಾವು ಮಾಡ್ಕೊಂತೀವ್ರಿ. ಇಲ್ಲ ಅಂದ್ನಂದ್ರೆ ಹೋಗಿ ಬಡ ಬಡ ಔಷಧ ಕೊಟ್ಟಿರ್ತಲ್ಲ ಆತನ ಅಂಗಡಿ ಮುಂದೆ ಆ ಮುದ್ಕನ ಕರ್ಕೊಂಡು ಹೋಗಿ ಎಣ್ಣೆ ಕುಡ್ದು ಅವ್ರ ಮನೆ ಅಂಗಡಿ ಮುಂದೆ ಸಾಯ್ತೀವಿ ನಾವು.
ಹ್ಞೂ.
ಹ್ಞೂ,
ಈ ನಮ್ಮದು ನಮ್ಮ ಪಕ್ಕದ ಹೊಲದವ್ರದ್ದು ಎಣ್ಣೆ ಹೊಡೆದ್ರಿಂದ ಈ ಥರ ಎಣ್ಣೆ ತೊಗೊಂಬಂದಿದ್ದವರು ಪ್ರಿಪ್ನೋಜಲ್ 25 EC ಅಂತ ಹೇಳಿ, ಇನ್ನೊಂದು ಪೈಮೆಟ್ರೋಜನ್ 50 WG ಅಂತ ಹೇಳಿ.
ಹ್ಞೂ ಹ್ಞೂ ರೀ.
ಈ ಕಂಪ್ನಿ ಎಣ್ಣೆ ಹೊಡೆದ್ರಿಂದ ಎಲ್ಲ ಹೊಲ 6 ಎಕರೆ ಹೊಲನೂ ಒಂದು ಕಾಳೂ ಬರೋಂಗಿಲ್ಲ. ಬೇರೆಯವ್ರದ್ದೆಲ್ಲ ನಮ್ಮದೆಲ್ಲ ಚೆನ್ನಾಗಿದೆ, ಅವ್ರದ್ದು ಅವ್ರು ಕೊಟ್ಟಂಥ ಅಂಗಡಿಯವ್ರದ್ದು ಎಣ್ಣೆಯಿಂದ ಈ ಥರ ಆಗಿದೆ.
ಹ್ಞೂ ಹ್ಞೂ
ಅವ್ರಿಗೆ ಯಾವುದಾದ್ರೂ ಪರಿಹಾರ ಕೊಡಬೇಕು, ಈ ಕಂಪ್ನಿಯವರೇ ಕೊಡಬೇಕು ಅಂತ ನಾವು ಅವ್ರೇನು ಹೇಳಿದರು, ತಾಲೂಕಾ ಕೃಷಿ ಅಧಿಕಾರಿಗೆ ಹೋಗಿ ಭೇಟಿಯಾಗ್ರಿ ಅಂತ ಹೇಳಿದರು. ಹೋಗಿ ನಾವೆಲ್ಲ ಕಂಪ್ಲೀಟ್ ಮಾಡಿ ಬಂದರೆ ನಮ್ಮದು ತಾಲೂಕಲ್ಲ ಅದು, ನಾವು ಹಡಗಲಿಯಲ್ಲಿ ತಂದಿರೋದು, ಅವ್ರದ್ದು ಬಳ್ಳಾರಿ ಡಿಸ್ಟಿಕ್ ಆಗುತ್ತೆ, ನಮ್ಮದು ಗದಗ ಡಿಸ್ಟಿಕ್ಕು. ಅಲ್ಲಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡು ಅಂತ ಹೇಳಿದ್ದಾರೆ. ಆದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ಯಾರೂ ಒಬ್ಬರು ಬಂದಿಲ್ಲ, ಅವ್ರು ಯಾವುದೇ ರೀತಿ ಪರಿಹಾರನೂ ಹೇಳಿಲ್ಲ ನಮಗೆ, ಒಬ್ಬರು ಯಾರೂ ಬಂದಿಲ್ಲ ನಮಗೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟವರು ಕಂಪ್ನಿಯವರಾಗಲಿ ಯಾರೋ ಆಗಲಿ ನಮಗೆ ಇದ್ರದ್ದು ಪರಿಹಾರ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಈಗ ನಿಮ್ಮ ಹೊಲಕ್ಕೆ ಹಾಕಿದ್ರ ಇದೇ ಕಂಪ್ನಿ ನೋಡಿದ್ರೆ ಬೇರೆ ಕಂಪ್ನಿ ನೋಡಿದ್ರಿ ನೀವು?
ನಾವು ಬೇರೆದ್ದು ಒಬ್ಬೊಬ್ಬರದ್ದು ಒಂದೊಂದು ಥರ ಹೊಡಿತಾರೆ. ಆ ಹೊಲಕ್ಕೆ ಯಾವುದು ಇದು ರೋಗ ಇರುತ್ತೆ ಆ ಥರ ಎಣ್ಣೆ ಹೊಡಿತಾ ಇದ್ದೇವೆ.
ಹಾಂ ಹಾಂ
ಇವರು ಈ ಥರ ಇದೇ ನಮ್ಮದು ಅಂತ ಹೇಳಿದ್ದಾರೆ. ಅವರು ಈ ಥರ ಎಣ್ಣೆ ಕೊಟ್ಟು ಕಳಿಸಿದ್ದಾರೆ ಅವನ್ನ.
ಹಾಂ ಹ್ಞೂ ರೀ.
ಇವರು ತೊಗೊಂಬಂದು ಹೊಡೆದಿದ್ದಾರೆ.
ಹಾಂ,
ಪ್ರತಿ ಈಗಾಗಲೇ 8ರಿಂದ 10 ವರ್ಷ ನಾವು ಇದನ್ನೇ ಮಾಡ್ತಾ ಬಂದಿದ್ದೇವೆ, ಯಾವಾಗೂ ಆಗಿಲ್ಲ. ಈ ಥರ ಇವು ಹೊಸ ಕಂಪ್ನಿ ಬಂದಿದ್ದಾವೋ ಏನೋ ಗೊತ್ತಿಲ್ಲ ನಮಗೆ. ಆದರೆ ಕೆಮಿಕಲ್ ಯಾವ್ದು ಇರುತ್ತಂತ ನಾವು ಚೆಕ್ ಮಾಡೋಕೆ ಹೋಗಲ್ಲ. ಅವ್ರದ್ದು ಏನು ಕೊಟ್ಟಿರ್ತಾರೋ ಅವ್ನು ತೊಗೊಂಬಂದು ಹೊಡಿತಿರ್ತೇವೆ.
ಈ ನಿಮ್ಮ ಭಾಗದಲ್ಲಿ ಎಲ್ಲ ರೈತರ ಬೇಡಿಕೆನೋ ಅದು ಎಲ್ಲರದ್ದು ಸರಿಯಾಗಿದೆ, ಅದು ಒಂದು ಹೊಲ ಆಗಿರೋದ್ರಿಂದ ಕಂಪ್ನಿದೇ ಪಾಟ್ ಇರ್ಬೇಕು ಅಂತ ನಿಮ್ಮೆಲ್ಲರದು.
ಕಂಪ್ನಿಯವ್ರದ್ದು ಈ ಹೊಸ ಕಂಪ್ನಿ ಇದು ಅಂತವ್ರು ಗೊತ್ತಿಲ್ಲ ನಮಗೆ, ಕಂಪ್ನಿನೂ ನೋಡಲ್ಲ ನಾವು. ನಮ್ದು ಈ ಥರ ಆಗಿದೆ ಅಂತ ಅಂಗಡಿಯವ್ರಿಗೆ ಹೋಗಿ ಹೇಳ್ತೇವೆ, ಅವರು ಯಾವ್ದು ಕೊಡ್ತಾರೋ ಅಂತ ತೊಗೊಂಬಂದು ಹೊಡಿತಾ ಇರ್ತಾರೆ.
ಅವ್ರು ಔಷಧ ಕೊಡ್ತಾರೆ. ಹಾಂ, ಬಟ್ ಇಷ್ಟು ದಿನ ಚೆನ್ನಾಗಿ ಬರ್ತೈತಿ, ಇವಾಗ ಈ ಥರ ಆಗಿದೆ.
ಇವಾಗ ಈ ಥರ ಆಗಿದೆ. ಆದರೆ ಈ ಹೊಲದವರು ಪ್ರತಿ ಸಲನೂ ಫಸ್ಟು ಊರಲ್ಲಿ ಫಸ್ಟ್ ಹಚ್ತಾರೆ, ಅವ್ರ ಮ್ಯಾಗ ಏನೋ ಪ್ರಯೋಗ ಮಾಡಿದಾರಂತ ನಮಗೆ ಅನಿಸ್ತಾ ಇದೆ ಕಂಪ್ನಿಯವರು.
ಹಾಂ, ಓಕೆ ಸರ್. ಏನು ಸಮಸ್ಯೆ ಐತೆ ಸರ್?
ಅಂಗಡಿ ತರ ಎಣ್ಣೆ ಕೊಟ್ಟಿದ್ರಿ ಕಡೆದು ಅಂತೇಳಿ ನನ್ನ ಮಗ ಹೊಡೆದ್ರಿ, ಒಟ್ಟು ಹೊಡೆದು ಎಲ್ಲ ಒಣಗಿ ಹೋಯ್ತ್ರಿ, ಒಣಗಿ ಹೋಗ್ಬಿಟ್ಟೈತ್ರಿ ಸರ್. ಯಪ್ಪ, ಈಗ 8 ವರ್ಷ ಕೊಟ್ರಿ ಏನಾಗಿದ್ದಿಲ್ಲ, ಇದೇ ವರ್ಷ ಹಂಗೆ ಯಾಕೆ ನಮ್ಮ ಮಗನಾದ್ರೆ ಮೋಸ ಮಾಡಿ ಹೊಡಕ್ಕಂದ್ರಿ. ಕೈ ಹಂಚ್ಕಂತ ಅವ್ರು ಅಂದ್ರೆ ಅಲ್ಲಿ ಹೆಂಗೆ ಒಪ್ತಾರೆ ಅಲ್ರಿ, ಎಲ್ಲ ಎಲ್ಲ ಇದ್ದು ನಮ್ಮ ಅಷ್ಟ ಹೆಂಗೆ ಆಕೈತ್ರಿ. ಅವ್ರು ಸುಳ್ಳು ಸಾವ್ಕಾರ ಹಿಂಗೆ ಹಂಗೆ ಅಂತಂದ್ರೆ ಯಾರ್ದ್ರ ಮೇಲೆ ಅಪವಾದ ಕೊಟ್ರೆ ಹೆಂಗೆ ರೀ? ಈಗ 8 ವರ್ಷ ಕೊಟ್ಟು ಈ ನಮೂನೆ ಮಾಡತ್ತದಂದ್ರೆ ಹೆಂಗೆ ಏನು ಹೇಳ್ಬೇಕು ರೀ? ನಮ್ಮ ತಪ್ಪು ಹೇಳ್ತಾರೆ, ನಮಗೆ ಏನು ತಪ್ಪೈತೆ ಅಂತ ಹೇಳ್ರಿ.
ಇತ್ತ ನೋಡ.
ಅವ್ರು ಕೊಟ್ಟಂಥ ಎಣ್ಣೆ ನಾವು ಹೊಡಿದೀವಿ ರೀ. ಯಪ್ಪ ದೇವ್ರ, ಏನನ್ನು ಹೇಳ್ತೀರಿ ನಮ್ಮ ಮಗಂದರ.
ಎಷ್ಟು ಎಕರೆ ಹಾಕಿರಿ?
<coughs> 6 ಎಕರೆ ಐತ್ರಿ
6 ಎಕರೆ ಅಷ್ಟು ಹಿಂಗೆ ಐತ್ರಿ.
ಹ್ಞೂ ರೀ, ಓಟ್ ಐತ್ರಿ. ಅಲ್ಲಿದ್ದ ಅಲ್ಲಿ ಮಟ್ಟ ಐತಿ ನೋಡ್ರಿ, ಅಲ್ಲಿ ನಮ್ಮ ಅಲ್ಲಿ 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 ಮಟ್ಟ ನೋಡ್ರಿ ಇಲ್ರಿ, 6 ಎಕರೆ ಹಂಗೆ ಐತಿ ನೋಡ್ರಿ.
ಹಾಂ, 6 ಎಕರೆನೇ ಹಿಂಗೆ ಐತ್ರಿ.
ಹ್ಞೂ ರೀ, 6 ಎಕರೆ ಹಿಂಗೆ ಐತಿ ನೋಡ್ರಿ.
ಹಾಂ ಹಾಂ, ಎಷ್ಟು ರೂಪಾಯ್ದು ಎಣ್ಣೆ ತಮ್ಮಂದು ಹೊಡೆದ್ರಿ?
ಅವ್ರು ನಮ್ಮ ಮಗ್ಗ ಗೊತ್ತಿರಿ ಅದು ಎಷ್ಟು 16,000 ಅಂತ ನೋಡ್ರಿ.
16,000 ರೂಪಾಯಿ ಇದ್ರಿ.
16,000 ರೂಪಾಯಿ ಎಣ್ಣೆ ಅಂತ ನೋಡ್ರಿ.
ಹ್ಞೂ, ಮುಂಚೆ ಚಲೋನೇ ಐತ್ರಿ.
ಎಲ್ಲ ಅಗ್ರಿ ಚಲೋ ಐತ್ರಿ. ಇಲ್ಲ ಮಗ್ಗಲಿಗೆ ಐತಲ್ಲ ಹಿಂಗೆ ಐತ್ರಿ ಎಲ್ಲ. ಇಲ್ಲೇ ನೋಡ್ರಿ, ಇದಕ್ಕೆ ಒಂದಾರಿ ಎರಡ ದಿನ ಹಚ್ಚಕ್ಕೆ ಒಮ್ಮೆ ವಾರಿಗೆ ಇವ್ರು ಎಲ್ಲ ಹಿಂಗೆ ಇದ್ದವು ರೀ. ಅವರು ನಮ್ಮ ಎಲ್ಲ ಹಿಂಗದವ್ರು ಅಷ್ಟು. ಇಲ್ಲೈತೆ ನೋಡ್ರಿ ಇದು, ಹೌದ್ರಿ ಇದು ಇದು ನಾವು ಎಲ್ಲ ಅಷ್ಟು ಇದೆ ರೀ.
ಹ್ಞೂ
ಈ ಕಡೆದೇನೋ ಭೀಮ್ ಅಂತೇಳಿ ಅದು ಏನಕ್ಕೆ ಪುಡಿ ಕಲ್ಸಿ ಹೊಡಿತಾರೆ, ಹೊಡೆದಿನ ಕಡೆ ನೋಡ್ರಿ ಅದು.
ಹ್ಞೂ,
ಅವ ಕಡೆ ಎಣ್ಣೆ ಹೊಡೆ ಹೊತ್ತಿನಾಗ ಹಿಂಗೆ ಇನ್ನೂ ಮೊದ್ಲು ಏನಾಗಿಲ್ಲ ರೀ. ಮತ್ತೆ ಮೊದ್ಲು ಇಷ್ಟು ಎಣ್ಣೆ ಹೊಡೆದ್ರಿ ಏನಾಗಿಲ್ಲ.
ಅಂದ್ರೆ ಭೀಮನ ಎಣ್ಣೆ ಹೊಡೆದ ಮೇಲೆ ಹಿಂಗೆ ಐತೇನು ರೀ?
ಹ್ಞೂ ರೀ, ಕಡೆ ಅಲ್ರಿ.
ಎಲ್ಲಿ ತಂದಿದ್ರಿ ಅದನ್ನ?
ಹಡಗಲಾಗ ರೀ, ಆ ಮಲ್ಲಣ್ಣವ್ರ ಅಂಗಡಿ ಅಂತ ನೋಡ್ರಿ.
ಹಡಗಲೆ ತಂದಿರೇನು ರೀ?
ಹ್ಞೂ ರೀ.
ಹ್ಞೂ ಹ್ಞೂ, ಇದು ಯಾಕೆ ಹಿಂಗೆ ಐತ್ರಿ ಇದು? ಏನು ಸ್ವಲ್ಪ
ಎಣ್ಣೆ ಹೊಡೆದದ್ದು, ಎಣ್ಣೆ ಹೊಡೆದಕ್ಕೆ ರೀ ಆಗಿರೋದು.
ಎದ್ರ ಎಣ್ಣೆ ಹೊಡೆದಿದ್ರಿ?
ಎಣ್ಣೆ ಅದಕ್ಕೆ ಇದು ರೀ ಭೀಮ್ ಪೌಡ್ರ, ಆಮೇಲೆ ಕೊಳ್ಳಿದು ಡಾಯಿಮ್ ಬರ್ಲಾರಂಥದ್ದು ಔಷಧ ಕೊಟ್ಟದ್ರಿ.
ಹ್ಞೂ
ಆ ಔಷಧ ಅದನ್ನ ಹೊಡೆದಕ್ಕೆ ಹಿಂಗೆ ಐತ್ರಿ ಅದು.
ಆ ಬಿಲ್ ಕೊಟ್ಟಾವಲ್ಲ ಅದ
ಹ್ಞೂ, ಅಂದರೆ ಇದು ನೀವು ಏನು ಈ ಔಷಧ ಹೊಡೆದ್ರಿ ನಿಮ್ದು ಅಷ್ಟೇ ಹಿಂಗೆ ಐತೆ ಏನು ಎಲ್ಲ ಈ ಕಡೆ ಈ ಭಾಗದಾಗ ಎಲ್ಲರದ್ದು ಆಗೈತೆ ರೀ?
ಇಲ್ರಿ, ನಮ್ದು ಅಷ್ಟೇ ಹಂಗೆ ಐತ್ರಿ,
ಇಲ್ಲ ಇಲ್ರಿ, ಮೊದಲ ಇವ್ರದ್ದು ಅಷ್ಟೆ.
ನಮ್ದು ಅಷ್ಟೇ ಹಂಗೆ ಐತ್ರಿ ಅದು.
ಈ ಎಣ್ಣೆ ಏನು ತಗೊಂಬಂದು ಹೊಡೆದಿರಿ?
ಎಣ್ಣೆ ತಮ್ಮಂತ ಹಿಂಗೆ ಐತ್ರಿ
ಹ್ಞೂ ಹ್ಞೂ, ಈ ಎಣ್ಣೆ ಈಗ ಹೊಡೆದಿರಲ್ಲ, ಅದನ್ನು ಹೊಡೆದ್ರೆ ಅಷ್ಟೇ ಆಗೈತೆ ರೀ.
ಅದು. ಹೊಡೆದದ್ದು ಕಷ್ಟ ಆಗೈತ್ರಿ ಅದು.
ಹ್ಞೂ ಹ್ಞೂ
ಮೊದ್ಲಾಗ ಎಲ್ಲಿ ಐತಲ್ರಿ, ಆ ಲೆಕ್ಕಕ್ಕೆ ಹಂಗೆ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ, ಅದು ಬದ್ಲ್ಯಾರೇನು ರೀ ಅದು?
ಬದ್ಲಿ ಇರುತ್ತೆ ಅದು.
ಅವ್ರು ಹೊಡೆದಿಲ್ಲನ್ರಿ ಅದನ್ನ?
ಅವರು ಹೊಡೆದಲ್ರಿ, ಅವರು ಹೊಡೆದಿದ್ದಾರೆ, ಅದು ಬೇರೆ ಕಡೆ ತಂದಾರ ಏನಂತ್ರಿ ಅದು
ಹ್ಞೂ ಹ್ಞೂ, ಎದ್ರ ಎಣ್ಣೆ ಹೊಡೆದಿದ್ರಿ?
ಆಗಿರೋದು. ಎಣ್ಣೆ ಅದಕ್ಕೆ ಇದು ರೀ ಭೀಮ್ ಪೌಡ್ರ, ಆಮೇಲೆ ಕೊಳ್ಳಿದು ಡಾಯಿಮ್ ಬರ್ಲಾರಂಥದ್ದು ಔಷಧ ಕೊಟ್ಟದ್ರಿ.
ಹ್ಞೂ
ಆ ಔಷಧ ಅದನ್ನ ಹೊಡೆದಕ್ಕೆ ಹಿಂಗೆ ಐತ್ರಿ ಅದು.
ಆ ಬಿಲ್ ಕೊಟ್ಟಾವಲ್ಲ ಅದ.
ಹ್ಞೂ, ಅಂದರೆ ಇದು ನೀವು ಏನು ಈ ಔಷಧ ಹೊಡೆದ್ರಿ ನಿಮ್ದು ಅಷ್ಟೇ ಹಿಂಗೆ ಐತೆ ಏನು ಎಲ್ಲ ಈ ಕಡೆ ಈ ಭಾಗದಾಗ ಎಲ್ಲರದ್ದು ಆಗೈತೆ ರೀ?
ಇಲ್ರಿ, ನಮ್ದು ಅಷ್ಟೇ ಹಂಗೆ ಐತ್ರಿ,
ಇಲ್ಲ ಇಲ್ರಿ, ಮೊದಲ ಇವ್ರದ್ದು ಅಷ್ಟೆ.
ನಮ್ದು ಅಷ್ಟೇ ಹಂಗೆ ಐತ್ರಿ ಅದು.
ಈ ಎಣ್ಣೆ ಏನು ತಗೊಂಬಂದು ಹೊಡೆದಿರಿ?
ಎಣ್ಣೆ ತಮ್ಮಂತ ಹಿಂಗೆ ಐತ್ರಿ
ಹ್ಞೂ ಹ್ಞೂ, ಈ ಎಣ್ಣೆ ಈಗ ಹೊಡೆದಿರಲ್ಲ, ಅದನ್ನು ಹೊಡೆದ್ರೆ ಅಷ್ಟೇ ಆಗೈತೆ ರೀ.
ಅದು. ಹೊಡೆದದ್ದು ಕಷ್ಟ ಆಗೈತ್ರಿ ಅದು.
ಹ್ಞೂ ಹ್ಞೂ
ಮೊದ್ಲಾಗ ಎಲ್ಲಿ ಐತಲ್ರಿ, ಆ ಲೆಕ್ಕಕ್ಕೆ ಹಂಗೆ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ, ಅದು ಬದ್ಲ್ಯಾರೇನು ರೀ ಅದು?
ಬದ್ಲಿ ಇರುತ್ತೆ ಅದು.
ಅವ್ರು ಹೊಡೆದಿಲ್ಲನ್ರಿ ಅದನ್ನ?
ಅವರು ಹೊಡೆದಲ್ರಿ, ಅವರು ಹೊಡೆದಿದ್ದಾರೆ, ಅದು ಬೇರೆ ಕಡೆ ತಂದಾರ ಏನಂತ್ರಿ ಅದು.
ಹ್ಞೂ ಹ್ಞೂ.
ನೋಡಿದ್ರಲ್ಲ ಈ ಒಂದು ರೈತರ ನೋವಿನ ಸಂಗತಿ ಏನಪ್ಪ ಅಂದರೆ, ಇವರು ತಮ್ಮ ಹೊಲದ ಒಂದು ಈ ಭತ್ತಕ್ಕೆ ದೊಣ್ಣೆ ಹುಳ ಹಾಗೂ ಕಳೆನಾಶಕ ಬರಬಾರ್ದು ಅಂತಂದೇಳಿ ಆ ಕಂಪನಿಯಿಂದ ಭೀಮಾ ಎಂಬರ್ತಕ್ಕಂಥ ಒಂದು ಕಂಪನಿಯ ಒಂದು ಔಷಧಿಯನ್ನು ತಮ್ಮಂದು ಸಿಂಪಡಿಸಿದ್ದಾರಂತೆ. ಹಾಗಾಗಿ ಈ ರೀತಿ ಒಣಗಿದೆ. ನಾವು ಸಂಬಂಧಪಟ್ಟ ಹಡಗಲಿಯ ಒಂದು ಕೃಷಿ ಇಲಾಖೆಗಾಗಲಿ ಮತ್ತು ಮುಂಡರಗಿ ತಾಲೂಕು ಕೃಷಿ ಅಧಿಕಾರಿಗಳು ಕೂಡ ನಾವು ನಮ್ದು ಈ ರೀತಿಯಾಗಿದೆ, ನಮಗೆ ಅನ್ಯಾಯ ಆಗಿದೆ ಅಂತಂದೇಳಿ ಆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಮುಂಡರಗಿ ತಾಲೂಕು ಕೃಷಿ ಸಹಾಯಕ ನಿರ್ದೇಶಕರು ಬಂದು ಭೇಟಿ ನೀಡಿದ್ದಾರೆ. ಭೇಟಿ ನೀಡಿದ್ದು ನಮಗೆ ಸಂಬಂಧ ಪಡೋದಿಲ್ಲ, ಇದು ನೀವು ಬೇರೆ ಡಿಸ್ಟಿಕ್ ಹೂವಿನಹಡಗಲಿಯಿಂದ ತಂದಿರೋದ್ರಿಂದ ಇದು ನಮಗೆ ಸಂಬಂಧ ಪಡಲ್ಲ ಅಂತಂದೇಳಿ ರೈತರ ಒಂದು ಸಂಕಷ್ಟಕ್ಕೆ ನೆರವಾಗದೆ ಕೈ ತೊಳೆಯುವಂಥ ಕೆಲಸವನ್ನು ಇಲ್ಲಿಯ ಕೃಷಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕಂದರೆ ಕೃಷಿ ಸಹಾಯಕ ನಿರ್ದೇಶಕರು ಆ ಅಂಗಡಿಯವರಿಗೆ ನೋಟಿಸ್ ಕೊಡೋದಾಗಲಿ ಅಥವಾ ಆ ಸಂಬಂಧಪಟ್ಟ ಆ ತಾಲೂಕಿನ ಕೃಷಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ರೈತರಿಗೆ ನ್ಯಾಯ ಕೊಡಿಸಬೇಕಾಗಿತ್ತು. ಆದರೆ ಇಲ್ಲಿ ನಮ್ಮ ತಾಲೂಕು ಕೃಷಿ ಸಹಾಯಕ ನಿರ್ದೇಶಕರು ರೈತರಿಗೆ ಮೂಗಿಗೆ ತುಪ್ಪವನ್ನು ಒರೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇದು ನಮಗೆ ಸಂಬಂಧ ಪಡೋದಿಲ್ಲ, ಬೇರೆ ತಾಲೂಕಿಂದ ತಂದಿದ್ದಾರೆ ಅಂತ ಇದ್ದಾರೆ. ಬಟ್ ತಾಲೂಕಿನಲ್ಲಿರೋ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು, ಇದು ಕೃಷಿ ಇಲಾಖೆಯ ಕೆಲಸವಾಗಿದೆ ಎಂಬುದು ಇಲ್ಲಿ ರೈತರ ನೋವಾಗಿದೆ. ಹಾಗಾಗಿ ಇಲ್ಲಿ ರೈತರು ಹೇಳೋದೇನಪ್ಪ ಅಂದರೆ, ನಮಗೆ ನ್ಯಾಯವನ್ನು ನೀಡದೆ ಹೋದರೆ ನಾವು ಕುಟುಂಬ ಸಮೇತ ಹೋಗಿ ಆ ಒಂದು ಕಂಪನಿ, ಆ ಒಂದು ಅಂಗಡಿಯ ಮುಂದೆನೇ ನಾವು ಒಂದು ಇದನ್ನು ಮಾಡ್ತೀವಿ, ಪ್ರತಿಭಟನೆ ಜೊತೆಗೆ ನಾವು ದಯಾಮರಣವನ್ನು ಹೊಂದ್ತೀವಿ ಅಂತಕ್ಕಂಥ ಮಾತನ್ನು ಇಲ್ಲಿ ನೊಂದ ರೈತರು ಕಣ್ಣೀರಿಡುವ ಮೂಲಕ ಹೇಳಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಶೀಘ್ರವೇ ಸಂಬಂಧಪಟ್ಟ ಈ ರೈತನಿಗೆ ನ್ಯಾಯ ಕೊಡಿಸ್ಬೇಕನ್ನೋದು ಈ ಭಾಗದ ರೈತರ ಮನದಾಳದ ಮಾತಾಗಿದೆ.